ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಅಮೃತೇಶ್ವರಿ ಮೇಳ ಬಿಟ್ಟು ನಾನು ಹಿರಿಯಡ್ಕ ಮೇಳಕ್ಕೆ ಹೋಗುವಾಗ ನನ್ನ ಜೊತೆಗೆ ಒಂದಿಷ್ಟು ಜನ ಕಲಾವಿದರು ಹಿರಿಯಡ್ಕ ಮೇಳಕ್ಕೆ ಬಂದ್ರು. ನಾನು ಅವರನ್ನು ಕರ್ಕೊಂಡು ಹೋದದ್ದಲ್ಲ, ಬೇರೆ ಬೇರೆ ವಿಧಾನದಲ್ಲಿ ಅವರು ಬಂದಿದ್ರು. ಒಂದು ಏಳೆಂಟು ಜನ ಬಂದಿದ್ರು. ಅದಕ್ಕೆಲ್ಲದಕ್ಕೂ ನಾನೇ ಕಾರಣ ಅಂತ ನನಗೆ ಆಪಾದನೆ, ಬರೀ ಆಪಾದನೆ ಅಲ್ಲ, ನನ್ನ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನಕ್ಕೆ ಇಳಿದಿದ್ರು.
ಒಂದು ಆಪಾದನೆ ಬಂತು.
ಸಾಲಿಗ್ರಾಮದಲ್ಲಿ ಆಟ, ರಾಜ ರುದ್ರಗೋಪ ಪ್ರಸಂಗ, ನಂದು ರುದ್ರಗೋಪ. ನಾನು ವೇಷ ಮಾಡಿ ನಿಂತ್ಕೊಂಡಿದ್ದೆ. ಒಂದಿಷ್ಟು ಜನ ಹುಡುಗರು ಬಂದ್ರು. ಸುರೇಂದ್ರ ಗಾಣಿಗ ಅಂದ್ರೆ ಯಾರು ಅಂತ ಕೇಳಿ, ನಾನೇ. ನನಗೆ ಆ ಸುದ್ದಿ, ಅವರು ನನ್ನ ಮೇಲೆ ಹಲ್ಲೆ ಮಾಡ್ತಾರೆ ಅನ್ನೋ ಸುದ್ದಿ ನನಗೆ ಮೊದಲೇ ಸಿಕ್ಕಿತ್ತು. ಅವರು ಕ್ಯಾಂಟೀನ್ ನಲ್ಲಿ ಮಾತಾಡ್ತಾ ಇದ್ರು. ಅದನ್ನ ನನ್ನ ಸಹ ಕಲಾವಿದ ಒಬ್ಬ ಕಂಡು ನನ್ನದೇ, ನೋಡಿ ಸುರೇಂದ್ರಣ್ಣ, ನಿನಗೆ ಅಪಾಯ ಉಂಟು, ಜಾಗ್ರತೆ ಮಾಡ್ಕೊಳ್ಳಿ ಅಂತ ಹೇಳಿ. ನಾವು ಅಂದ್ರೆ ಈಗ ಆಗ್ತದೆ ಅಂತ ಗೊತ್ತುಂಟು, ನಾನು ಬೇರೆ ವ್ಯವಸ್ಥೆ ಮಾಡ್ಕೊಂಡಿದ್ದೆ. ಒಂದ್ ವೇಳೆ ಆದ್ರೆ ನನ್ನ ಸಪೋರ್ಟಿಗಾಗಿ ನಾನು ಒಂದಿಷ್ಟು ವ್ಯವಸ್ಥೆ ಮಾಡ್ಕೊಂಡಿದ್ದೆ. ಅವರು ಬಂದು ಮಾತಾಡ್ಸಿದ್ರು. ನಾನೇ ಮರ್ರೆ, ನಾನು ಪಟ್ಟಕ್ಕೆ ಏನು ಹೊಡಿಲಿಕ್ಕೆ ಬಂದ್ರ ಅಂತ ಕೇಳಿದೆ. ಅವರು ನಗಾಡಿದ್ರು. ಅವ್ರು ನಗಾಡ್ಲಿಕ್ಕೆ ಕಾರಣ ಏನು ಅಂತ ಕೇಳಿದೆ. ಅಲ್ಲ, ಬಂದಿರುವ ಆರೇಳು ಮಂದಿಯು ಕೂಡ ನನ್ನ ಕ್ಲಾಸ್ಮೇಟ್ ಆಗಿದ್ರು. ಅವರಿಗೆ ನಾನೇ ಸುರೇಂದ್ರ ಗಾಣಿಗ ಅಂತ ಗೊತ್ತಿರ್ಲಿಲ್ಲ. ಅಂದ್ರೆ ನಾವು ಚಿಕ್ಕ ವಯಸ್ಸಿನಲ್ಲಿ ಒಟ್ಟಿಗಿದ್ದವ್ರು ಬಿಟ್ರೆ ದೊಡ್ಡವರ ಕಾರ್ಕಳ ಶಾಲೆಯಲ್ಲಿ ಅಲ್ಲೇ ಸ್ಟೂಡೆಂಟ್ಗಳು, ಅಲ್ಲೇ ಕಾರ್ಕಳ ಶಾಲೆ ಅಲ್ಲೇ ಕೆಳಭಾಗದಲ್ಲಿ ಆಟ. ಅವ್ರು ನಗಾಡಿದ್ರು, ಹೋದ್ರು. ಆಮೇಲೆ ನಾನು ಸ್ವಾಭಾವಿಕವಾಗಿ ಅವರಿಗೆ ಚಹಾ ಎಲ್ಲ ತರಿಸಿ ಕೊಟ್ಟೆ, ಕುಡ್ಕೊಂಡು ಹೋದ್ರು. ಅದಾದ್ಮೇಲೆ ಮೇಳದ ತಿರುಗಾಟ ಆರಂಭ ಆಯ್ತು. ಯಾವ್ದೋ ಒಂದು ಕಾರಣದಿಂದಲಾಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ರು. ಪ್ರತ್ಯೇಕ ನಾನು ಹಲ್ಲೆ ಮಾಡಿದೆ. ಮೇಳ ಅರ್ಧಕ್ಕೆ, ಅಂದ್ರೆ 5 ತಿಂಗಳಿಗೆ ನಾನು ಮುಗಿಸುವಂತ ಪ್ರಮೇಯ ಬಂತು.
ಆಗ ಯಾವ ಮೇಳದಲ್ಲಿ ಇದ್ದೀರಿ?
ಅಮೃತೇಶ್ವರ ಮೇಳದಲ್ಲಿ ಇದ್ದೆ.
ಅಮೃತೇಶ್ವರದಲ್ಲಿ ಇದ್ದೀರಿ. ಅಲ್ಲೇ ಇದ್ರಿ.
ನನ್ನ ಮೇಲೆ ಅವರು ಹಲ್ಲೆ ಮಾಡಿದ್ರು, ತಿರುಗಿ ನಾನು ಹಲ್ಲೆ ಮಾಡಿದ್ದೇನೆ. ಬಿಡ್ಲಿಲ್ಲ ನಾನು. ಆವಾಗ ಸ್ವಲ್ಪ ನನಗೆ ಭಯಂಕರ ರಾಶಿ, ನಾನು ಭಯಂಕರ ಸಿಟ್ಟನ್ನು ಸಿಟ್ಟು.
ಎದುರು
ಎದುರು ಸಿಟ್ಟು ಸಿಕ್ಕಾಪಟ್ಟೆ ಉಂಟು. ಯಾರು ಮೈ ಮೇಲೆ ಬಿದ್ರು ಏನು ಒಂದ್ ನಾಲ್ಕೈದು ಜನ ಬಿದ್ರು ಹೊಡಿತೇನೆ ನಾನು, ಅದು ಉಂಟು. ಈಗೆಲ್ಲ ಕಡಿಮೆ ಮಾಡಿದ್ದೆ, ಆಯ್ತಾ. ಆಮೇಲೆ ಯಜಮಾನರು ನನಗೊಂದು ಮಾತು ಹೇಳಿದ್ರು, ನಿನಗೆ ಅನ್ಯಾಯ ಆಗಿದೆ, ಆದ್ರಿಂದ ಅಮ್ಮ ನೋಡ್ಕೊಳ್ತಾಳೆ, ನಿನ್ಗೆ ಅನ್ಯಾಯ ಮಾಡಿದವರಿಗೆ ಅಲ್ಲಿ ಸರಿಯಾದ ಶಿಕ್ಷೆ ಆಗ್ತದೆ ಅಂತ ಹೇಳಿದ್ರು. ಅದೇ ಪ್ರಕಾರವಾಗಿ ನನಗೆ ಅನ್ಯಾಯ ಮಾಡಿದವರು ಅದು ಸರಿಯಾದ ಶಿಕ್ಷೆಯನ್ನು ಅನುಭವಿಸಿದ್ರು ಬಿಡಿ, ಪ್ರಶ್ನೆ ಇಲ್ಲ. 10 ವರ್ಷಗಳ ಕಾಲ ಮತ್ತೆ ನನಗೆ ಮೇಳಕ್ಕೆ ಬಾರದಿದ್ದಂಗೆ ತಡೆ ಹಿಡಿದ್ರು ಅವರೇ ಎಲ್ಲ ಒಟ್ಟಾಕಿ. ಅಮೃತೇಶ್ವರಿ ಮೇಳಕ್ಕೆ ಮತ್ತೆ ಬಾರದ ಬಾರದ ಹಾಗೆ.
ಮರಳಿ ಬಾರದಂತ. ಆ ಒಂದು ಘಟನೆ ನಡೆದ ಬಳಿಕ ಮತ್ತೆ 10 ವರ್ಷ ಆ ಮೇಳಕ್ಕೆ ಬರ್ಲಿಲ್ಲ.
ಬಾರ್ಲಿಕ್ಕೆ ಆಗ್ಲೇ ಇಲ್ಲ, ಆಗ್ಲೇ ಇಲ್ಲ. 10 ವರ್ಷದ ಮೇಲೆ ಆನಂದ್ ಕುಂದಾರ್ ಅವರು ಮನೆ ಯಜಮಾನರಾದ ಮೇಲೆ ನನ್ನನ್ನು ಕರೆದು, ಕೋಟದ ಸುರೇಶ್ ಅಣ್ಣ ಮ್ಯಾನೇಜರ್ ಆಗಿದ್ರು, ಮತ್ತೆ ಕರೆದು ನನ್ನನ್ನು ಪುರುಷ ವೇಷಕ್ಕೆ ಹಾಕೊಂಡ್ರು.
ಅದೇ ಮೇಳಕ್ಕೆ ಪುರುಷ ವೇಷಕ್ಕೆ ಹಾಕಿದ್ರು.
ದಿನದೈ ತಗಿಡ ದಿನದ ತನನ ದಿನದೈ ತಗಿಡ ದಿನದ.